ಲಿಂಗಾಯತ ಸಮೀಕ್ಷೆ ಬಗ್ಗೆ ಎಂಬಿ ಪಾಟೀಲ್ ಪ್ರತಿಕ್ರಿಯೆ. ರಾಜ್ಯದಲ್ಲಿ ನಡೆಯುತ್ತಿರುವ ಸಮೀಕ್ಷೆ ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ಲಿಂಗಾಯತ ಒಳಪಂಗಡಗಳಲ್ಲಿ ಕ್ರಿಶ್ಚಿಯನ್ ಹೆಸರು ತಪ್ಪಾಗಿ ದಾಖಲಾದ ಬಗ್ಗೆ ಅವರು, ಇದು ಸರಿಪಡಿಸಲಾಗಿದ್ದು, ಲಿಂಗಾಯತರು ಮುಸ್ಲಿಂ ಅಥವಾ ಕ್ರಿಶ್ಚಿಯನ್ ಆಗಿರುವವರೆಲ್ಲರೂ ಅವರ ಹೆಸರನ್ನ ಕಾನೂನುಬದ್ಧ ರೀತಿಯಲ್ಲಿ ಮಾತ್ರ ದಾಖಲಿಸಬೇಕು ಎಂದು ತಿಳಿಸಿದ್ದಾರೆ. ಪಾಟೀಲ್ ಅವರು ಹಿಂದೂ ಧರ್ಮದ ವಿವಿಧ ಪಂಗಡಗಳು ಮತ್ತು ಲಿಂಗಾಯತ ಸಮಾಜದ ಒಳಪಂಗಡಗಳ ವೈವಿಧ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಅನುಭವ ಮಂಟಪದ ಮೂಲಕ ಎಲ್ಲರಿಗೂ ಸಮಾನತೆ ಸಿಗುವಂತೆ ಕ್ರಮ ಕೈಗೊಂಡಿದ್ದಾರೆ ಎಂದು ತಿಳಿಸಿದ್ದಾರೆ. ಸಮೀಕ್ಷೆಗಾಗಿಯೇ ರಾಜಕಾರಣ ಮಾಡುವ ಅಗತ್ಯವಿಲ್ಲ, ಎಲ್ಲವನ್ನ ಸರಿಪಡಿಸಿ ಮುಂದುವರೆಸಲಾಗುತ್ತಿದೆ ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ.
ಯಾರೇ ಕ್ರೈಸ್ತ ಧರ್ಮ ಸ್ವೀಕಾರ ಮಾಡಿದರೆ ಅವರು ಕ್ರೈಸ್ತ ಇದ್ರಾಗ ಹೋಗ್ಬಿಡ್ತಾರೆ. ಲಿಂಗಾಯತ ಕ್ರಿಶ್ಚಿಯನ, ಒಕ್ಕಲಿಗ ಕ್ರಿಶ್ಚಿಯನ, ಮಾದಿಗ ಕ್ರಿಶ್ಚಿಯನ್ ಪ್ರಶ್ನೆ ಬರೋದಿಲ್ಲ.
ಬಟ್ ಆ ಕಾಲಮ್ನಲ್ಲಿ ಇದೆ.
ಅವ್ರು ಸ್ವೀಕಾರ ಆ ಕಾಲಮ್ ಅದನ್ನು ತಪ್ಪಾಗಿತ್ತು, ಅದನ್ನು ಸರಿಪಡಿಸ್ಕೊ ಅಂತ ಹೇಳಿದ್ವಿ ನಾವು, ಸರಿ ಆಗೋದಿಲ್ಲ ಅಂತ ಹೇಳಿದ್ವಿ.
ಇಲ್ಲ.
ಇವೆಲ್ಲರೂ ಕೂಡ ಹೇಳಿಸಿದ್ದೀವಿ. ಒಮ್ಮೆ ಅವ್ರು ಕ್ರಿಶ್ಚಿಯನ್ ಇದ್ರಾಗ ಹೋಗ್ಬಿಡ್ತಾರೆ. ಅವ್ರು ಕ್ರಿಶ್ಚಿಯನ್ ಅಕೌಂಟ್ನಾಗ ಅವರು ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡಿದ್ರೆ ಕ್ರಿಶ್ಚಿಯನ್ ಅಕೌಂಟ್ನಾಗ ಹೋಗ್ತಾರೆ. ಲಿಂಗಾಯತರವ್ರು ಇರ್ಬೋದು, ಮತ್ತವ್ರು ಒಕ್ಕಲಿಗರು ಇರ್ಬೋದು, ಯಾವುದೇ ಇರ್ಬೋದು. ಎಷ್ಟೋ ಜನ ಇಸ್ಲಾಂ ಧರ್ಮಕ್ಕೆ ಹೋಗಿರ್ತಾರೆ.
ಹೌದು,
ಅಂದ್ರೆ ಅವ್ರನ್ನ ಲಿಂಗಾಯತ ಇಸ್ಲಾಂ ಅನ್ಬೇಕಾಗ್ತದ, ಮುಸ್ಲಿಂ ಅನ್ ಬರ್ತದ?
ಬರಬಾರ್ದು.
ಅಥವಾ ಎಷ್ಟೋ ಮಂದಿ ಮುಸ್ಲಿಮ್ಸ್ ಲಿಂಗಾಯತದಕ್ಕೆ ಬಂದಿದ್ದಾರೆ, ಅಥವಾ ಹಿಂದೂ ಧರ್ಮ ಸ್ವೀಕಾರ ಮಾಡ್ಕೊಂಡಿದ್ದಾರೆ, ಮದುವೆ ಆಗಲಿ ಅಲ್ಲಿ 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 ಹೋಗಿ ಅವ್ರು ಸೇರ್ಕೋತಾರೆ.
ಹೌದು, ಅಂದ್ರೆ ಮೂಲ ಬೇಕಾಗಿಲ್ಲ, ಈ ಪ್ರೆಸೆಂಟ್ ಎಲ್ಲಿದ್ದಾರೆ ಅದನ್ನ ಮೇಂಟೈನ್ ಮಾಡ್ರಿ ಅಂತ. ತಪ್ಪಾಗಿತ್ತು, ಅದನ್ನು ಸರಿಪಡಿಸಿದ್ರ ಸರ್ ಇದರಲ್ಲಿ.
ಸರಿಪಡಿಸಿದಾರಲ್ಲ, ಸರಿಪಡಿಸಿದಾರೆ ಈಗ.
ಬಟ್ ಈಗ
ಬಟ್ ಒಂದು ವಿಷಯ ಇದೆ, ಈಗ ದಲಿತ ಕ್ರಿಶ್ಚಿಯನ್ಸ್ ಇದ್ದಾರೆ, ಭಾಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ ದೇಶದ ತುಂಬ. ಬೌದ್ಧ ಕ್ರಿಶ್ಚಿಯನ್ಸ್ ಇದ್ದಾರೆ. ಇದೆಲ್ಲವೂ ಕೂಡ ಭಾಳಷ್ಟು ದಿನದಿಂದ ಹೋರಾಟ ಮಾಡಿ ಅವ್ರಿಗೆ ಮೀಸಲಾತಿ ಕೊಡಬೇಕು ಬೇಡ ಅನ್ನೋದನ್ನು ಕೂಡ ಭಾಳಷ್ಟು ಇದರಿಂದ ಬಂದಿದ್ದಾವು. ಇದೆಲ್ಲವೂ ಸರಿ ಹೋಗ್ತದೆ. ಇದು ಒಂದು ಹೇಳ್ತೀನಿ ನಿಮಗೆ ಭಾಳ ಸ್ಪಷ್ಟವಾಗಿ, ಇದು ಜಾತಿ ಸಮೀಕ್ಷೆ ಅಲ್ಲ. ಜಾತಿ ಸಮೀಕ್ಷೆ ಮಾಡುವಂಥ ಅಧಿಕಾರ, ಸೆನ್ಸಸ್ ಮಾಡುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಈಗ ಜಾತಿ ಗಣತಿ ಮಾಡ್ತಾರೆ ಅವರು. ಬರೀ ಜಾತಿ ಗಣತಿ ಮಾಡ್ತಾರೆ. ಅವರು ಇದನ್ನ ಸಾಮಾಜಿಕ ಅಥವಾ ಆರ್ಥಿಕ, ಶೈಕ್ಷಣಿಕ ಇದನ್ನು ಅವ್ರು ಮಾಡೋದಲ್ಲ, ಬರೀ ಜಾತಿ ಗಣತಿ ಮಾಡ್ತಾರೆ. ಅದು ಭಾಗ. ಇದು ನಮ್ಮದಿರುವಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ, ಇದು ಸಮೀಕ್ಷೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಸ್ಯೆ. ನೀವು ಗೊಂದಲಕ್ಕೆ ಹೋಗ್ಬೇಡ್ರಿ, ನಾವು ಗೊಂದಲದಾಗಿಲ್ಲ.
ಇಲ್ಲ ಸರ್, ಈಗ
ಇದ್ರಾಗ ರಾಜಕಾರಣ ಮಾಡುವಂಥ ಅವಶ್ಯಕತೆನೂ ಇಲ್ಲ. ಧನ್ಯವಾದಗಳು.
ಆಯೋಗದ ಅಧ್ಯಕ್ಷ.